ಯಾವಟ್ಟ ಸತಿ ಅಡುಗೆ ಮಾಡೋದು?
ನಂಗೆ ಅಡುಗೆ ಮಾಡಕ್ ಬರೋದಿಲ್ಲ.
ಮತ್ತು ಮದ್ವಿಕಿನ್ನ ಮೊದಲ ಯಾಕೆ ಹೇಳಿಲ್ಲ ನೀನು?
ಸರ್ಪ್ರೈಸ್ ರೀ. ನಾ ನಿಮ್ಮನ್ನು ಬಿಟ್ಟು ಹೋದ್ರ ನೀವೇನು ಮಾಡ್ತೀರಿ?
ಸತ್ತ ಹೊಕ್ಕನ್ ನಾನು.
How sweet.
70-80 ವರ್ಷ ಆದ್ಮೇಲೆ. ಏನು ಕುಡಿದಿಲ್ಲಪ್ಪ, ನಾ ಬುದ್ಧಿವಂತ ಹೆಣ್ಮಗಳನ್ನ ಮದುವೆ ಆಗ್ಬೇಕಿತ್ತು ನೋಡ.
ಬುದ್ಧಿವಂತ ಹೆಣ್ಮಗಳು ನಿಮ್ಮನ್ನ ಮದುವೆ ಹಾಕಿದ್ಲಾ?
ಅದನ್ನ ಪ್ರೂವ್ ಮಾಡ್ಬೇಕಿತ್ತು ನಾನು. ದೇವರು ಹೆಣ್ಮಕ್ಳನ್ನ ಟೈಮ್ ತಗೊಂಡು ಭಾಳ ಚಂದ ಸೃಷ್ಟಿ ಮಾಡಿದ. ಕಣ್ಣು, ಮೂಗು, ಕಿವಿ, ಹುಬ್ಬು ಎಲ್ಲ ಭಾಳ ಚಂದ ಮಾಡಿದ. ಪ್ರೀತಿ ಮಾಡಕ ಒಂದು ಹೃದಯನೂ ಕೊಟ್ಟ. ಆದ್ರೆ ಉದ್ದ ನಾಲಿಗೆ ಕೊಟ್ಟ ಮಾಡಿದ್ದೆಲ್ಲ ಹೊಳ್ಯಾಗ ಹುಂಚೆ ತೊಳೆದ ಬಿಟ್ಟ.
ರೀ, ನಾ ಒಂದು ಡಿಸಿಷನ್ ತೊಗೊಂಡೇನಿ.
ಏನದು?
ಇನ್ಮೇಲೆ ನಾ ನಿಮ್ಮ ಜೋಡಿ ಒಟ್ಟ ಜಗಳ ಮಾಡಂಗಿಲ್ಲ.
ಓಕೆ.
ರೀಸನ್ ಏನಂತ ಕೇಳಂಗಿಲ್ಲನ?
ರೀಸನ್ ಕೇಳಿದ್ರೆ ಮತ್ತೆ ಜಗಳ ಮಾಡ್ತೀನಿ ನನ್ನ ಜೋಡಿ ನೀವು.
ರೀ, ನೀವು ಫಸ್ಟ್ ಟೈಮ್ ನಾನು ನೋಡಾಕ ಬಂದಿದ್ರಲ್ಲ, ಅವಾಗ ನಿಮ್ಮನ್ನ ನೋಡಿ ನನ್ನ ಬಾಯಾಗ ಮಾತ ಬಂದಿದ್ದಿಲ್ರಿ.
ಗೊತ್ತೈತಿ, ಅವಾಗ ನಿನ್ನ ಬಾಯಾಗ ಮಾತು ಬಂದಿದ್ರ ಈಗ ನನ್ನ ಬಾಯಿ ಬಂದ್ ಹಾಕಿದ್ದಿಲ್ಲ.
ಅಕಸ್ಮಾತ್ ನನ್ನ ದೆವ್ವ ಹಿಡ್ಕೊಂಡು ಹೋದ್ರೆ ಏನು ಮಾಡ್ತೀರಿ ನೀವು?
ಏನು ಮಾಡೋಕ್ಕಾಕತಿ? ಅದ್ರ ನಸೀಬ್ ಕೆಟ್ಟೈತಿ, ಹಿಡ್ಕೊಂಡೋಗೈತಿ, ಅನುಭವಿಸ್ತತಿ.